ನಾಲ್ಕನೇ ವರ್ಷದ ಕೆಸರ್ ಟ್ ಒಂಜಿ ದಿನ ಈ ಕಾರ್ಯಕ್ರಮದ ಅನಾದಿ ಕಾಲದಿಂದ ನಾವೆಲ್ಲರೂ ಆಚರಿಸಿಕೊಂಡು ಬಂದಿರತಕ್ಕಂತಹ ಸಂಪ್ರದಾಯಗಳನ್ನು ಕಂಬಳದ ಕೋಣಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತದೆ ಅಂತೇಳಿ. ಆದ್ರೆ ನಮ್ಮ ಹಳ್ಳಿಯಲ್ಲಿ ಕಂಬಳದ ಬಗ್ಗೆ ಇದ್ದಿರತಕ್ಕಂತಹ ಅಭಿಮಾನ ಇವತ್ತು ಇದೆ ಈ ಕಾರ್ಯಕ್ರಮದ ಮುಖಾಂತರ ಸಾಕ್ಷಿಯಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಕ್ರೀಡಾಕೂಟ ಮತ್ತು Kambala ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ.
ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs YouTube channel ಹಾಗೂ ಫೇಸ್ಬುಕ್ ಚಾನಲ್. ಇವತ್ತಿನ ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸ್ನೇಹಿತರೆ. ನಾನಿವತ್ತು ಈಶ್ವರಮಂಗಲದಲ್ಲಿದ್ದೇನೆ. ಆಟಿ ತಿಂಗಳು ಬಂತು. ಆಟಿ ತಿಂಗಳು ಅಂತ ಹೇಳಿದರೆ ಕೇಳಬೇಕಾ, ಕೆಸರಟು ಒಂಜಿ ದಿನ. ಇವತ್ತು ನಮ್ಮ ಈಶ್ವರಮಂಗಲದಲ್ಲಿ ಆಟಿ ತಿಂಗಳಲ್ಲಿ ನಡೆಯುವಂಥ ಕೆಸರಟು ಒಂಜಿ ದಿನ ಕಾರ್ಯಕ್ರಮ ಇವತ್ತು ನಡೀತಾ ಉಂಟು ಸ್ನೇಹಿತರೆ. ನಾಲ್ಕನೇ ವರ್ಷದ ಕೆಸರಟು ಒಂಜಿ ದಿನ ಕಾರ್ಯಕ್ರಮ ಇದು. ಸೊ ಬೆಳಿಗ್ಗೆಯಿಂದ ಸಂಜೆವರೆಗೆ ಉಂಟು. ಕೆಸರಟು ಒಂಜಿ ದಿನ ಕಾರ್ಯಕ್ರಮದ ಒಂದು ಹೈಲೈಟ್ಸನ್ನು ಇವತ್ತಿನ ವಿಡಿಯೋದಲ್ಲಿ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ. ಕೆಸರಟು ಒಂಜಿ ದಿನ ಇವತ್ತು ನಡೀತಾ ಉಂಟು.
ನಡೀತಾ ಉಂಟು.
ಆಟಿ ತಿಂಗಳು.
ಆಟಿ ತಿಂಗಳು.
ಇವತ್ತು ಒಂದೆಷ್ಟು ಜನ ಆಗುವ ಅಂದಾಜು ಉಂಟು ಇವತ್ತು?
ಇವತ್ತು ನಿರೀಕ್ಷೆಯಲ್ಲಿ ಒಂದು 1000 ನಿರೀಕ್ಷೆ. ಮಳೆ ಬಂದ ಕಾರಣ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ಬೋದು.
1000 ಜನ. ಆ ವ್ಯವಸ್ಥೆ ನೀವೆಲ್ಲ?
ಹೌದು.
ಹಾಂ ಹಾಂ
ಅಡಿಗೆ ಇವರು ಅಡಿಗೆ ಮಾಡುವವರು.
ಅವರ ಹೆಸರು?
ಮಹೇಶ್ ಅಂತ.
ಮಹೇಶ್, ಈಶ್ವರಮಂಗಲದವರೇ?
ಕಳೆದ ವರ್ಷ ಸಹ ಇವರೇ ಮಾಡಿದ್ದು.
ಹಾಂ, ಕಳೆದ ವರ್ಷ ಕೂಡ.
ಹೌದು ಹೌದು ಹೌದು. ಗಂಜಿ, ಚಟ್ನಿ, ಪಾಯಸ.
ಯಾವುದು ಪಾಯಸ? ಪಾಯಸ?
ಪಾಯಸ.
ಕಡಲೆಬೇಳೆ ಪಾಯಸ.
ಕಡಲೆಬೇಳೆ, ಹೌದು.
ನಿಮ್ಮ ಹೆಸರು?
ನನ್ನ ಹೆಸರು ಜಯಚಂದ್ರ ಸೇರಾಜೆ, ಇವ ಉದ್ಯಮಿ.
ಇವರು ನೆರಿದರ್ಕ ಅಲ್ಲ, ಈಶ್ವರಮಂಗಲ.
ಹೌದು.
ನಿಮ್ಮ ಹೆಸರು ಸರ್?
ನಿರಂಜನ್.
ಇಂಥವರೆಲ್ಲ ಸಹಕಾರ ಸೇರಿ ಇಲ್ಲಿ ಕಾರ್ಯಕ್ರಮ ನಡೀತಾ ಉಂಟು.
ಎಷ್ಟನೇ ವರ್ಷದ್ದು?
ನಾಲ್ಕನೇ ವರ್ಷ.
ನಾಲ್ಕನೇ ವರ್ಷದ್ದು.
ನಾಲ್ಕನೇ ವರ್ಷ. ಇದೆಲ್ಲ ಬೇರೆ ಬೇರೆ, ಗಿರೀಶ್ ರೈ, ಸರ್ವೇಶ್ ರೈ, ಶ್ರೀಶ ರೈ.
ಹಾಂ ಹಾಂ ಆಚೆ ಇದ್ದಾರೆ ಜಾಗದವರು.
ಎಲ್ಲ ಆಚೆ ಇದ್ದಾರೆ. ಹಾ?
ಜಾಗದವರು ಆಚೆ ಇದ್ದಾರೆ.
ಎಲ್ಲ ಇವರ ಜಾಗ ಎಲ್ಲ. ಇವರ ನೇತೃತ್ವದವರು. ನಾವೊಂದು ಸಹಕಾರ ಅಷ್ಟೇ ನಮ್ಮದು. ಊರಿನಲ್ಲಿ ಆಗುವ ಕಾರ್ಯಕ್ರಮ ಅದಕ್ಕೆಲ್ಲ ನಾವೆಲ್ಲ ಸೇರಿ.
ಇದರ ವಿಶೇಷತೆ ಏನು? ಆಟಿ ತಿಂಗಳಲ್ಲಿ ಕೆಸರಟ್ ಒಂಜಿ ದಿನ ಅಂತ ಒಂದು ವಿಶೇಷ ಏನು?
ಮೊದಲೆಲ್ಲ ಆಟಿ ತಿಂಗಳಲ್ಲಿ ಗದ್ದೆ ಎಲ್ಲ ಕಾರ್ಯಕ್ರಮ ಇತ್ತು. ಈಗ ಗದ್ದೆ ಎಲ್ಲ ಕಮ್ಮಿ ಅಲ್ಲ.
ಗದ್ದೆ ನೇಜಿ ನೆಡುವುದೆಲ್ಲ.
ನೇಜಿ ನೆಡುವ ಕಾರ್ಯಕ್ರಮ ಎಲ್ಲ ಇರ್ತದೆ. ಹಾಗೆ ಈ ಸಲ ಈಗ ಈಗ ಕಡಿಮೆ ಆಗಿದೆ.
ಈಗಿನ ಯುವಕರಿಗೆ ಇದೆಲ್ಲ ಗೊತ್ತಿಲ್ಲ.
ಈಗಿನವರಿಗೆ ಇದೆಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಅದಕ್ಕೋಸ್ಕರ ಅದನ್ನು ಅದಕ್ಕೆ ಜೀವ ತುಂಬುವಂತ ಕೆಲಸವನ್ನು ಮಾಡ್ತಿದ್ದಾರೆ.
ಮರಿಬಾರ್ದು, ನೆಕ್ಸ್ಟ್ ಕೂಡ ಕಂಟಿನ್ಯೂ ಆಗಬೇಕು ಅಂತ. ಮತ್ತೆ ಆಟಿ ಕೆಲಂಜ ಅದೇನು ವಿಶೇಷ ಆಟಿ ಕೆಲಂಜ?
ಆಟಿಕೆರೆ ಅಂದರೆ ಅದರ ಹಿನ್ನೆಲೆ ಎಲ್ಲ ನಮ್ಮ ಪ್ರಾಯದವರಿಗೆ ಗೊತ್ತಿರ್ಬೋದು. ಹಾಗೆ ಅದೊಂದು ಊರಿನ ಮಾರಿ ಹೋಗುವಂತ ಅದೇ ಪದ್ಧತಿ ಎಲ್ಲ ಹೇಳ್ತಾರೆ.
ಎಲ್ಲ ಆಟಿ ತಿಂಗಳಲ್ಲಿ
ಬರುವುದು ಬರುವುದು ಆ ತಿಂಗಳಲ್ಲಿ ಮಾತ್ರ. ಹಾಗೆ ಅದನ್ನು ಆಚರಿಸಬೇಕು. ಮೊದಲೆಲ್ಲ ಜೋರು ಮನೆ ಮನೆಗೆ ಹೋಗೋದು ಜೋರಿತ್ತು, ಈಗೆಲ್ಲ ಕಡಿಮೆ ಆಗ್ತಾ ಉಂಟೆಲ್ಲ.
ಈಗ ಮನೆ ಮನೆಗೆಲ್ಲ ಹೋಗುದು ಕಡಿಮೆ ಈಗ.
ಹೌದೌದು. ಅದನ್ನು ಈಗ ಮರು ಜೀವ ತುಂಬಿಸುವಂತ ಪ್ರಯತ್ನ ನಾವೆಲ್ಲ ಮಾಡುದು, ಸೇರಿ ಮಾಡುದು. ಮೊದಲಿನ ಕಾರ್ಯ ಇದೆಲ್ಲ ಬೇಕು. ಈಗಿನ ಮಕ್ಕಳಿಗೆ ಅಕ್ಕಿ ಎಲ್ಲಿಂದ ಆಗುದಂತ ಗೊತ್ತಿಲ್ಲ.
ಮಕ್ಕಳಿಗೆ.
ಅದನ್ನೆಲ್ಲ ನಾವು ತಿಳಿಸಿಕೊಡ್ಬೇಕು, ಇಂಥದ್ರಲ್ಲಿ ಆಗುದು ಅಕ್ಕಿ.
ಆಚರಣೆಯನ್ನು ಯಾವತ್ತೂ ಕೂಡ ಬಿಡಬಾರ್ದು ನಾವು.
ಹೌದು, ಗದ್ದೆಯಲ್ಲಿ ಬೇಸಾಯ ಮಾಡಿದ್ರೆ ಅಕ್ಕಿ ಆಗುದು, ಇದು ಭತ್ತ ಆಗುದು, ಭತ್ತದಿಂದ ಅಕ್ಕಿ ಆಗುದು.
ಹೌದು.
ಅದು ಈಗಿನ ಮಕ್ಕಳಿಗೆ ಗೊತ್ತಿರ್ಲಿಕ್ಕಿಲ್ಲ.
ಗೊತ್ತಿಲ್ಲ.
ಅದನ್ನು ತಿಳಿಸುವಂತ ಒಂದು
ಸಂಪ್ರದಾಯವನ್ನು ಮುಂದುವರಿಸಿದ್ರೆ ಎಲ್ಲವೂ ಗೊತ್ತಿರ್ತದೆ. ಎಷ್ಟು ಕೆಜಿ ಅಕ್ಕಿ ಇಲ್ಲಿ?
ಅಲ್ಲ, ಊಟದ 60 ಕೆಜಿ ಊರಿನ ಅಕ್ಕಿ.
ಊಟದ ವ್ಯವಸ್ಥೆ ಊರಿನ ಅಕ್ಕಿ 60 ಕೆಜಿ.
ನಮ್ಮ ಇದೇ ಗದ್ದೆಯಲ್ಲಿ ಆದ ಅಕ್ಕಿ.
ಇದೇ ಗದ್ದೆಯಲ್ಲಿ ಆದ ಅಕ್ಕಿ.
ಗದ್ದೆಯಲ್ಲಿ ಆದ ಅಕ್ಕಿ.
ಹಾ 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 ನಿಮ್ಮ ಹೆಸರು?
ರಾಮಣ್ಣ ನಾಯ್ಕ, ಈಶ್ವರಮಂಗಲ.
ಆಟಿಗಳಂಜದ ಒಂದು ವಿಶೇಷತೆ ಏನು?
ಆಟಿಕಳಂಜ ಅಂದ್ರೆ ಮುಂಚಿನಿಂದ ಬಂದದ್ದು, ಹಿರಿಯವರ ಇದು ಆಗಿ ಬಂದದ್ದು ಹೇಗೆ ಅಂದ್ರೆ, ಆ ಸಂಪ್ರದಾಯ ಅಂದ್ರೆ ಆಟಿಯಲ್ಲಿ ಅವರು ಮನೆ ಮನೆ ಬಂದು ನಮ್ಮ ಈ ರೋಗ ರುಜಿನ ಮಾರಿಯನ್ನು ಕೊಂಡೋಗುವುದಂತ ಪ್ರತಿ ಇದುಂಟು.
ಆ ಸಂಪ್ರದಾಯದ ಹಿನ್ನೆಲೆ ಗೊತ್ತುಂಟು ಏನು ಅಂತ?
ಆದ ಕಾರಣ ಹಾಗೆ ಅಂತ ಹೇಳ್ಬೋದು. ಅದಕ್ಕಿಂತ ಹೆಚ್ಚಾಗಿ ನಮಗೇನು
ಅದೇ ಕೆಲವರು ಈ ಆಟಿ ತಿಂಗಳಲ್ಲಿ ತಲೆ ಸುತ್ತುವುದೆಲ್ಲ ಜಾಸ್ತಿ ಅಂತ ಹೇಳ್ತಾರೆ. ಅದು ಯಾಕೆ ಆಗಿರ್ಬೋದು ಗೊತ್ತುಂಟ?
ಇದು ತಲೆ ಸುತ್ತುವುದ ಅದೇ ಅಂದ್ರೆ ಮುಂಚೆ ಎಲ್ಲ ಮದ್ದು ಇರಲಿಲ್ಲ. ಈಗೆಲ್ಲ ಮದ್ದು ಅಂದ್ರೆ ಆಯುರ್ವೇದಿಕ್ ಉಂಟು, ಇಂಗ್ಲಿಷ್ ಮದ್ದು ಎಲ್ಲ ಉಂಟು. ಮುಂಚೆ ಏನಂದ್ರೆ ಪಾಲೆದ ಮರದ ಕೆತ್ತೆ, ಅದು ಕುಡಿದ್ರೆ ಆಟಿ ಅಮಾಸೆ ಅಂತ ಕುಡಿದ್ರೆ ಒಂದು ವರ್ಷದಲ್ಲಿ ಒಮ್ಮೆ ಕುಡಿದ್ರೆ ಇನ್ನೊಂದು ವರ್ಷವರೆಗೆ ಏನು ತೊಂದರೆ ಬರುವುದಿಲ್ಲ ಅಂತ.
ಹಾಗೆ.
ಈ ಆಟಿ ತಿಂಗಳಲ್ಲಿ ಫುಲ್ಲು ನಾವು ಸಸ್ಯಾಹಾರಿ ಸೇವಿಸುವುದು. ಸಸ್ಯಾಹಾರಿ ಮುಂಚಿನ ಕಾಲದಲ್ಲಿ.
ಸಸ್ಯಾಹಾರಿ ಅಂದ್ರೆ ಮಾಂಸಾಹಾರಿ ನಿಷೇಧ ಈ ತಿಂಗಳಲ್ಲಿ.
ಸಸ್ಯ, ಹೌದು. ಕಡಿಮೆ. ಮುಂಚಿನ ಕಾಲದಲ್ಲೆಲ್ಲ ಇರ್ಲಿಲ್ಲಲ್ಲ.
ಇರ್ಲಿಲ್ಲ.
ಆಗ ಅವರು ಗೆಡ್ಡೆ ಗೆಣಸು ಈ ತರ ಬೇರೆ
ಆರೋಗ್ಯಕರ ಅದೇ
ಇದನ್ನೆಲ್ಲ ಬಳಸ್ತಿದ್ರು.
ಏ ಜನ ಎಲ್ಲರೂ ನಿಕ್ಲೆ?
ವಿಜಯ ಬಂಡದು JCB ತಗೊಂಡಾರ ಪನ್ನ ಪಾತಿರ್ಲಿ.
ಉಂದಿತ್ತೆ ನಿಕ್ಲೆ ಒಲ್ಪಡ್ತು ಬತ್ತ ಸವನೋಡ್ತು ಸವನೋಡ್ತು ಇಡೇ ಪತ್ತಾರುಡ ಪರ್ಮಿಷನ್ ಆಯ್ತಾನ ಉಂಡಂಚ?
Kambala ಕಂಚ ಪೂರ ದಾಲಜ್ಜಿ.
ದಾಲಜ್ಜದ Kambala ತನ್ನ ಅಂತ ಮತ್ತೆ ಗಾಡಿ ಇಂಚನೆ ಅವಡು ಆಯ್ತಾನ ಉಂಡ? ಇಜ್ಜದ ನಿನ್ನ ಸ್ವಂತ ವೆಹಿಕಲ್ ಟಾಪುಂಡ?
ಸ್ವಂತ ಸ್ವಂತ ಇತ್ತ ಸ್ವಂತ ಮಾತಾಡ.
ಸ್ವಂತ ಪಂಡ ಕೇಂದ್ರ Kambala ಅಂದ ಪಂಟ ಅಂಚ. ಬೇತೆದಾಯ್ತ ತಿನ್ನ ಸುಂಡು ಇಲ್ಲಲು?
ಬುಕ್ಕ ಒಂದು ಅರೆಗಾಲಡ್ ಪೂರ ಒಂದು ಕುಂಬಳ ಪೂರ ಮಾಡುವ ಕ್ಯಾರೆಟ್ ತಂಪು.
ಉಳುಮೆ ಯೂಸ್ ಮಾಡ್ಕೊರದ.
ಬುಕ್ಕ ದಪ್ಪು ವೈನ್.
ಬೊಕ್ಕ ಆರೋಗ್ಯ ಆರೋಗ್ಯದ ರಕ್ಷಣೆಗೆ ಪೂರ ಬೇತೆ ಮೆಡಿಸಿನ್?
ವಾರ್ಮ. ಕ್ಯಾಲ್ಸಿಯಂ ಪೂರ.
ಕ್ಯಾಲ್ಸಿಯಂ ಪೂರ.
ಸ್ವಿಮ್ಮಿಂಗ್ ಮೈ.
ಎಲ್ಲೇನಿತ್ತೆ ಪೆಟ್ಟೋಡು ನಿಪ್ಪಡು ಅಂತ.
Kambala ಬಣ್ಣ ಮಾತ್ರ.
Kambala.
ಪೆಟ್ಟು ಮನ್ಪುಣೆ ನಮ್ಮ ಒಂಜಿ.
ಒಂಜಿ ಒಂಜಿ ಮೋಕೆಟ್ ಐಕೆ ಏತ್ ವರ್ಷ ಊಟ ಗಿಡಪುಳಿ Kambala ಗೋಣ ಗೋಣ?
ಗಿಡಪುಲಿ ಒಂಜಿ 17,
18 ವರ್ಷ ಊಟ. ಬಂಡ ಏತ್ ವರ್ಷ ಆಯ್ತು ಸುರು ಹಾಕೊಂಡು? ಒಂಜಿ ವರ್ಷ, 2 ವರ್ಷ ಅಂಚ? 2 ವರ್ಷ ಆಯ್ತು. ಪಂಡ ಒಂಜಿ ವರ್ಷ ಒಂಜಿ ಏತ್, ಪಂಡ ತಿಂಗಳು ಒಂಜಿ ಏತ್ ರೌಂಡ್ಸ್ ಬಲಿ ಪುಲಿ ಇಂಚ ಒಂಜಿ ಅವೇನ ಬಾಡಿದ ಕೆಪಾಸಿಟಿ ತಮಿತ್ತು ಬರೋ ಒಂಜಿ ಡೈಲಿ ಗಿಡ ಪುಲಿ ಹತ್ತು ವಾರ ಒಂಜಿ?
ಆಜಿ ತಿಂಗಳು ರೆಸ್ಟ್, ಆಜಿ ನನ್ನ Kambala ಶುರು ಆಡೋದು.
ಅಂದ್ ಆಯ್ತುಕ ದಿನಾಲ ಇಪ್ಪುಂಡು.
ಕುದಿ.
ವಾರಟು.
ಕುದಿ ಅಂತ.
ಹೌದು. ಅಂಚತ್ತ ಡೈಲಿ ಗಿಡ ಪೇರ್ ಹಾಪುಂಡ ಇಜ್ಜಾತ?
ಕನ್ನಡದಪ್ಪು.
ಕನ್ನಡ.
ಪಂಡ ಒಂಜಿ ಗಂಟೆ, 2 ಗಂಟೆ.
ಹೌದು. ಆಲ್ the best ಅಣ್ಣ, ನಿಕ್ಲೆ ಮಾತಾ ಟೀಮುಗು.
ಲಾಜಿಸ್ಟಿಕ್ ಮಂಗಳೂರು ಅಂಚನೆ. ಕಲದರಿಪಣ ಕೊಡಿಗೆ ತೀರ್ಪುಗಾರ ಕಾಪಾಡಲಿ.
ಅವತಾರ ನಿಧಿ ನಾರ್ಮಲ್ ಒಂದು ತರ ಇದ್ದ.
ಉದ್ಯಮಿಗಳು ನಿರಂಜನ್ ಕುಮಾರ್.
ಕರೋನಾ ವಿಪಣಂಚಿನ.
ನಿವೃತ್ತ ಉಪ ತಹಸೀಲ್ದಾರರು ಶ್ರೀ ರಾಮಣ್ಣ ನಾಯಕೇಶ್ವರ.
ಬರ್ಬ.
4ನೇ ವರ್ಷದ ಕೆಸರಡೊಂಜಿ ದಿನ ಕಾರ್ಯಕ್ರಮದ ಒಟ್ಟಿಗೆ Kambala ಕೂಟಗಳ ಜೀವನದ ಈ Kambala ಕೂಟಗಳ ಉದ್ಘಾಟನೆ ಮಲ್ಪೇರ ಜನಾರ್ದನ ಪೂಜಾರಿ ಪದಡ್ಕ ಉದ್ಯಮ ಇಲ್ಲ ಉತ್ಸಾಹಿ ತರುಣೆ ಪಡಮಳೆದ ವ್ಯವಸ್ಥಾಪನಾ ಸಮಿತಿಯ ಸದಸ್ಯರೆಲ್ಲ ಶ್ರೀಯುತ ಜನಾರ್ದನ ಪೂಜಾರಿ ಪದಡ್ಕ ಅಂತ ಸ್ವಾಗತ ಮಲ್ತೊಂದುಲ್ಲ. ಅಂಚನೆ ಎಂಕಲ್ನೊಟ್ಟಿಗೆ ಯುವಕರನ್ನ ಕಣ್ಮಣಿ ಪುತ್ತೂರುಡು ಒವ್ವೇ ಸಮಸ್ಯೆ ಇಲ್ಲ ಐಕೆ ಧೈರ್ಯಡು ದುಂಬು ಜತ್ತದ ಐನು ಹೋರಾಟ ಮಲ್ತದ ಜನಗಳಿಗೆ ನ್ಯಾಯನ ಕೊಡ್ಪುನಾರು ಅರುಣ್ ಕುಮಾರ್ ಪುತ್ತಿಲ ಪುತ್ತಿಲ ಪರಿವಾರದ ಮುಖ್ಯಸ್ಥರಾದ ಇನಿ ನಮ್ಮ ಒಟ್ಟಿಗೆ ನಮ್ಮ ಲೆಪ್ಪು ಲೆತ್ತನಾಗ ಭಾರಿ ಸಂತೋಷದ ಒತ್ತೊಂದು ಈ ಕಾರ್ಯಕ್ರಮ ಬರ್ತದೆ. ಆರೆಲ್ಲ ಈ ಕಾರ್ಯಕ್ರಮ ಅತ್ಯಂತ ಆತ್ಮೀಯವಾದ ಸ್ವಾಗತ ಮಲ್ತೊಂದಿಲ್ಲ.
ಪಂಚಲಿಂಗೇಶ್ವರ ದೇವಸ್ಥಾನದ ಈ ಒಡನಾಡು ಬರಗಡ ಬರ್ಪುಣ ಜಾಗೆಡು ಇಡೀ ಕೆಸರದ ಒಂಜಿ ದಿನದ ಗೊಬ್ಬದೊಟ್ಟಿಗೆ ಕಂಬಳದ ವ್ಯವಸ್ಥೆ ಸುರುವಂತ ಎಲ್ಲಿ ಜೊತ್ತೊಂದು ಕಂಬಳದ ಕಡೆಗೆ ಮಾತ್ರ ಜೋರ್ ತಾಟಿ ಮಟ್ಟದ ಎಲ್ಲೆಲ್ಲಿ ಜಬಡವರನ್ನ.
ಪಂಚಲಿಂಗೇಶ್ವರ ಜನಪದ ಬುಕ್ಕ ಕ್ರೀಡಾ ಸಂಘ ಈಶ್ವರಮಂಗಲ ನನ್ನ ಒತ್ತಡ ಪುಣಂಚಿನ ಕೆಸರು ಒಂದು ದಿನ ಈ ಕಾರ್ಯಕ್ರಮಗಳು ನಮ್ಮ ಪೂರ ಪಾಲ್ಗೊಳ್ಳ ಪೂಜೆ ಕಾರ್ಯಕ್ರಮಗಳು ವೇದಿಕೆ ಪುಣಂಚಿನ ಕುಂಕುಮ ಪುಟ್ಟಿನ ಮೇರೆಗೆ ಒಂದು ಒಂದು ಅಂಚನೆ ಕಂಬಳದ ಉದ್ಘಾಟನೆಗೆ ಎಲ್ಲ ನೋಕೆ ರೀತಿಯಲ್ಲಿ ಎತ್ತಿನಂಚಿನ ಪಂಚಲಿಂಗೇಶ್ವರ ಜನಪದ ಕ್ರೀಡಾ ಸಂಘದ ಮಾತಾ ಅಧ್ಯಕ್ಷರಿಗೆ ಸದಸ್ಯರಿಗೆ ಸೊಲ್ಮೆಲೆ ಸಂದೇಶ ಒಂದು ಎಂಕಲಿಗೆಲ್ಲ ಒಂಜಿ ಪಡಮಲೆಡು Kambala ಮಲ್ಪುಡು ಪನ್ಪುನ ಒಂಜಿ ಇಚ್ಛೆ ಬಾರಿ ಸಮಯದ ಒಂಜಿ ಕೂಟಾಗ ಉಂಡು. ಅವನ ಆಯ್ನಾದ ಬೇಗ ನಡಪುನಂಚಿನ ಬರ್ತವು ಮುಲ್ಪದ ಮಾತಾ Kambala ಪ್ರೇಮಿಲು ಅಂಚನೆ ಕಂಬಳದ ಜನಗಳು ಪೂರ ಎಂಕಲ್ನೊಟ್ಟಿಗೆ ಸಹಕಾರ ಕೋಡು ಮಾಡೋದಕ್ಕೆಲ್ಲ ವಿನಂತಿ ಮಾಡ್ಕೊಂಡು ಎಂಕೊಂಜಿ ಈ ಒಂದು ಅವಕಾಶ ಕೊಡ್ನ ಈ ಪಂಚಲಿಂಗೇಶ್ವರ ಜನಪದ ಕ್ರೀಡಾ ಸಂಘದ ಸದಸ್ಯರಿಗೆ ಅಧ್ಯಕ್ಷರಿಗೆ ಮಾತರಿಗೆಲ್ಲ ಸೊಲ್ಮೆಲೆ ಸಂದೇಶ ಒಂದು ಎನ್ನ ಎರಡು ಮಾತನ್ನು ಉಂಟು. ನಮಸ್ಕಾರ.
ಆರಾಧ್ಯ ಮೂರ್ತಿ
ಪಂಚಲಿಂಗೇಶ್ವರ ಆಂಜನೇಯ ದೇವರಿಗೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರೀ ಪಂಚಲಿಂಗೇಶ್ವರ ಜನಪದ ಮತ್ತು ಕ್ರೀಡಾ ಸಂಘದ ಆಶ್ರಯದಲ್ಲಿ ನಡೆಯತಕ್ಕಂತಹ 4ನೇ ವರ್ಷದ ಕೆಸರಡೊಂಜಿ ದಿನ ಈ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಈ Kambala ಮತ್ತು ಕೆಸರಡೊಂಜಿ ದಿನದ ಪ್ರಾಯೋಜಕರಾಗಿರುವಂತಹ ಶರತ್ರಯ್ಯವರೇ, ಈ ಕಾರ್ಯಕ್ರಮವನ್ನ ತೆಂಗಿನಕಾಡಿ ಒಡೆಯುವುದರ ಮುಖಾಂತರ ಚಾಲನೆಯನ್ನ ಕೊಟ್ಟಿರ್ತಕ್ಕಂತಹ ಉದ್ಯಮಿಗಳು ಜನಾರ್ದನ ಪೂಜಾರಿ ಅವರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿಗಳೇ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂತಹ ಸಜ್ಜನ ಬಂಧುಗಳೇ, ಮಾತೆಯಂದರೆ, ಒಂದು ಸುಂದರವಾಗಿರತಕ್ಕಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲ ಇವತ್ತು ಭಾಗಿಗಳಾಗಿದ್ದೇವೆ. ಒಟ್ಟಾರೆಯಾಗಿ ಇಡೀ ಸಮಾಜವನ್ನ ಒಗ್ಗೂಡಿಸಬೇಕು ಅಂತಕ್ಕಂತಹ ಕಲ್ಪನೆಯ ಜೊತೆಗೆ ಅನಾದಿ ಕಾಲದಿಂದ ನಾವೆಲ್ಲರೂ ಆಚರಿಸಿಕೊಂಡು ಬಂದಿರತಕ್ಕಂತಹ ಸಂಪ್ರದಾಯಗಳನ್ನ ಒಂದಷ್ಟು ನೆನಪಿಗೆ ತರತಕ್ಕಂತಹ ಮತ್ತು ನಮ್ಮ ಸಂಸ್ಕೃತಿ ವಿಚಾರಧಾರೆಗಳನ್ನ ಮುಂದಿನ ಪೀಳಿಗೆಗೆ ಒಂದಷ್ಟು ತಿಳಿಸಬೇಕು ಅನ್ನುವಂತಹ ಯೋಚನೆಯ ಅಡಿಯಲ್ಲಿ ಇವತ್ತಿನ ಈ ಕಾರ್ಯಕ್ರಮ ಆಯೋಜನೆ ಆಗಿದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಆಟಿ ತಿಂಗಳಿನಲ್ಲಿ ಈ ರೀತಿಯ ಕೆಸರಡೊಂಜಿ ಕ್ರೀಡಾಕೂಟ ಆಯೋಜನೆ ಮಾಡಿ ಇಡೀ ಸಮಾಜವನ್ನ ಒಗ್ಗೂಡಿಸತಕ್ಕಂತಹ ಪ್ರಾಮಾಣಿಕ ಕೆಲಸ ಕಾರ್ಯ ಮತ್ತು ಆ ಹಿಂದೆ ಇದ್ದಿರತಕ್ಕಂತಹ ಸಂಪ್ರದಾಯಗಳು, ನಮ್ಮ ಜೀವನ ಪದ್ಧತಿಗಳನ್ನ ಇವತ್ತಿಗೂ ಕೂಡ ನಾವೆಲ್ಲ ಅಳವಡಿಸಿಕೊಂಡು ಹೋಗಬೇಕಾಗಿರತಕ್ಕಂತಹ ಅನಿವಾರ್ಯತೆಯಲ್ಲಿದೆ ಅನ್ನತಕ್ಕಂತಹ ಯೋಚನೆಯ ನಡುವೆ ಈ ಕಾರ್ಯಕ್ರಮ ಆಯೋಜನೆ ಆಗ್ತಾ ಇದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ವಿಶೇಷವಾಗಿ ಕೆಸರಡೊಂಜಿ ದಿನದ ಕಾರ್ಯಕ್ರಮದಲ್ಲಿ ನಮ್ಮ ಜನಪದ ಕ್ರೀಡೆ ಆಗಿರತಕ್ಕಂತಹ ಕಂಬಳಕ್ಕೆ ವಿಶೇಷವಾಗಿರತಕ್ಕಂತಹ ಆದ್ಯತೆಯನ್ನು ಕೊಟ್ಟು ಈ ಗ್ರಾಮಾಂತರ ಪ್ರದೇಶದಲ್ಲಿಯೂ ಕೂಡ ಒಂದು 18 ಜೋಡಿ ಇವತ್ತು ಆ ಕಂಬಳದ ಕೋಣಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತದೆ ಅಂತೇಳಿ ಆದ್ರೆ ನಮ್ಮ ಹಳ್ಳಿಯಲ್ಲಿ ಕಂಬಳದ ಬಗ್ಗೆ ಇದ್ದಿರತಕ್ಕಂತಹ ಅಭಿಮಾನಿಗಳು ಅಭಿಮಾನ ಇವತ್ತು ಇದೆ ಈ ಕಾರ್ಯಕ್ರಮದ ಮುಖಾಂತರ ಸಾಕ್ಷಿಯಾಗಿದೆ ಅಂತ ನಾನು ಭಾವಿಸಿದ್ದೇನೆ. ಇವತ್ತು ಸರ್ಕಾರ ಕೂಡ ಕಂಬಳಕ್ಕೆ ವಿಶೇಷವಾಗಿರ್ತಕ್ಕಂತಹ ಶಕ್ತಿಯನ್ನ ಕೊಡಬೇಕು ಅನ್ನುವಂತಹ ಯೋಚನೆಯ ಅಡಿಯಲ್ಲಿ ಕಂಬಳವನ್ನ ಆಯೋಜನೆ ಮಾಡತಕ್ಕಂತಹ ಯಾರು ಆಯೋಜನೆ ಮಾಡ್ತಾರೆ ಅವರಿಗೂ ಕೂಡ ಆರ್ಥಿಕ ಸಹಕಾರವನ್ನು ಕೊಟ್ಟಿರ್ತಕ್ಕಂತಹ ಸಂಗತಿಗಳು ನಡೀತಾ ಇದೆ. ಒಟ್ಟಾರೆಯಾಗಿ ನಮ್ಮ ಜೀವನ ಪದ್ಧತಿ ಅವಿಭಕ್ತ ಆ ಜೀವನ ಪದ್ಧತಿಯನ್ನ ನಾವೆಲ್ಲ ಅಳವಡಿಸಿಕೊಂಡು ಮುಂದಿನ ದಿವಸಗಳಲ್ಲಿ ಈ ಬದುಕಿಗೆ ಹೊಸ ಆ ಒಂದು ಚೈತನ್ಯವನ್ನ ಕೊಡತಕ್ಕಂತಹ ಸಂದರ್ಭ ಮತ್ತು ನಾವೆಲ್ಲರೂ ಇವತ್ತು ಅನೇಕ ಕ್ರೀಡೆಗಳ ಮುಖಾಂತರ ನಾವು ಆಚರಿಸಿಕೊಂಡು ಬಂದಿರತಕ್ಕಂತಹ ಎಲ್ಲ ಸಂಪ್ರದಾಯಗಳನ್ನ ಮುಂದಿನ ಪೀಳಿಗೆ ಕೂಡ ಉಳಿಸಿಕೊಂಡು ಹೋಗಬೇಕು ಅನ್ನತಕ್ಕಂಥ ಯೋಜನೆ ಅಡಿಯಲ್ಲಿ ಮಹತ್ತರವಾಗಿರ್ತಕ್ಕಂತಹ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಈ ಹಿನ್ನೆಲೆಯಲ್ಲಿ ಸಹೋದರರು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಈ ಭಾಗದಲ್ಲಿರ್ತಕ್ಕಂಥ ಎಲ್ಲರನ್ನ ಕೂಡ ಒಂದು ಕಡೆ ಸೇರಿಸತಕ್ಕಂತಹ ಪ್ರಾಮಾಣಿಕ ಕೆಲಸ ಕಾರ್ಯವನ್ನ ಮಾಡಿದ್ದಾರೆ. ಮುಂದಿನ ನೂರಾರು ವರ್ಷಗಳ ಕಾಲ ಈ ರೀತಿಯ ಕ್ರೀಡಾಕೂಟವನ್ನ ಮಾಡೋದಕ್ಕೆ ಅವರಿಗೆ ಭಗವಂತ ಶಕ್ತಿಯನ್ನು ಕೊಡ್ಲಿ. ನಾವೆಲ್ಲ ಅವರ ಜೊತೆಗೆ ನಿಂತು ಅನಿವಾರ್ಯ ಸಂದರ್ಭಗಳಲ್ಲಿ ಈ ರೀತಿಯ ಕಾರ್ಯಕ್ರಮಗಳನ್ನ ಯಶಸ್ವಿಗೊಳಿಸತಕ್ಕಂತಹ ಜವಾಬ್ದಾರಿ ಕೂಡ ನಮ್ಮೆಲ್ಲರ ಮೇಲಿದೆ ಅನ್ನತಕ್ಕಂತಹ ವಿಚಾರವನ್ನ ಉಲ್ಲೇಖ ಮಾಡ್ತಾ, ರಾತ್ರಿಯ ತನಕ ಬೇರೆ ಬೇರೆ ಸ್ಪರ್ಧೆಗಳ ಜೊತೆಗೆ ಈ ಕಾರ್ಯಕ್ರಮ ಸಂಪನ್ನಗೊಳ್ಳಲಿದೆ. ಸಂಜೆಯ ತನಕ ನಡೆಯತಕ್ಕಂತಹ ಎಲ್ಲ ಕಾರ್ಯಕ್ರಮಗಳಲ್ಲಿ ನಾವೆಲ್ಲರೂ ಭಾಗವಹಿಸಿ ಈ ರೀತಿಯ ಕ್ರೀಡಾ ಚಟುವಟಿಕೆಗಳಿರ್ಬೋದು, ನಮ್ಮ ಸಂಸ್ಕೃತಿಯನ್ನ ಉಳಿಸತಕ್ಕಂತಹ ಕೆಲಸ ಕಾರ್ಯಗಳಿಗೆ ಶಕ್ತಿಯನ್ನು ಕೊಡಬೇಕು. ಮುಂದಿನ ದಿವಸಗಳಲ್ಲಿ ಕೂಡ ಈ ಭಾಗದಲ್ಲಿ ದೊಡ್ಡದಾಗಿರ್ತಕ್ಕಂತಹ ಈ ರೀತಿಯ ಗ್ರಾಮೀಣ ಕ್ರೀಡೆಗಳು ಮತ್ತು ಗ್ರಾಮೀಣ ಚಟುವಟಿಕೆಗಳಿಗೆ ಶಕ್ತಿಯನ್ನು ಕೊಡುವಂತಹ ಕೆಲಸ ಕಾರ್ಯವನ್ನ ನಾವೆಲ್ಲ ಮಾಡೋಣ ಅಂತಕ್ಕಂಥ ಆಶಯದ ಜೊತೆಗೆ ಈ ಕೆಸರುಡೊಂಜಿ ದಿನ ಕ್ರೀಡಾಕೂಟ ಮತ್ತು Kambala ಕಾರ್ಯಕ್ರಮಕ್ಕೆ ಶುಭವನ್ನು ಹಾರೈಸ್ತಾ, ನಿಮ್ಮ ಜೊತೆಗೆ ನೀವು ಮಾಡತಕ್ಕಂತ ಎಲ್ಲ ಕೆಲಸ ಕಾರ್ಯಗಳ ಜೊತೆಗೆ ನಾವು ಕೂಡ ಜೊತೆಯಾಗಿ ಇದ್ದೇವೆ ಅನ್ನತಕ್ಕಂಥ ವಿಚಾರವನ್ನ ಉಲ್ಲೇಖ ಮಾಡ್ತಾ ಕಾರ್ಯಕ್ರಮಕ್ಕೆ ಶುಭವನ್ನ ಹಾರೈಸ್ತಾ ಇದ್ದೀನಿ.
ಶ್ರೀ ದಿನೇಶ್ ಕುಮಾರ್ ರೈ ಅವರು ಅರುಣ್ ಕುಮಾರ್ ಪಟೇಲ್ ಅವರಿಗೆ ಶಾಲನ್ನು ಹಾಕಿದ್ದಾರೆ. ಜನಾರ್ದನ ಪೂಜಾರಿ ಅವರಿಗೆ ನಿವೃತ್ತ ಉಪ ತಹಸೀಲ್ದಾರ್ ನಾರಾಯಣ್ ರಮಣ್ಣಗೌಡ ಅವರು, ಹಾಗೆ ಎಎಸ್ಐ ಅವರಿಗೆ ಅತಿಕ ಮಾಸ್ಟರ್ ಅವರು.
ನಿರ್ದೇಶಕರು ಕಂಗ್ಲ ಸಾಟಿಡು ಅಂಗ್ಲೆ ಸಮಸ್ಯೆ ಜೋರು ಬಂದು ಕೇಳಿಲ್ಲ ಧನಂಜಯ. ಅಲ್ಪ
ಅಂಗಡಿ ಮನೆ ಜವನೇರ್ನ ಸಬ್ ಜೂನಿಯರ್ ವಿಭಾಗದ. ಹಲೋ, ನಾನು ಜಪ್ಪರೆಲ್ಲ ಬಾಕಿಲ್ಲ.
ಕಡಬ ಅಂಗಡಿ ಮನೆ ದಿವಂಗತ ಕರಿಯರ್ನ ಕರೆಕ್ಟ್ ದಾರಂಗಳು ಸವಣೂರು ನಾಲ್ಕು ಜಗನ್ನಾಥ್ ಪೂಜಾರನ ಚಾನ್ಸ್. ಉತ್ತರು ಸವಣೂರು ನಾಲ್ಕು ಜಗನ್ನಾಥ್ ಪೂಜಾರಿ ಚಾನ್ಸ್.
ಕಡಬ ಅಂಗಡಿ ಮನೆ ದಿವಂಗತ ಕರಿಯ
ಪೊಲೀಸ್ ಠಾಣೆಯ ಸಿಬ್ಬಂದಿಗಳ
ತಲೆಬೈಲು ಅಬ್ದುಲ್ ರೈಮನ
ಕಡಬ ಅಂಗಡಿ ಮನೆ ಕಂಬಳದ ಕೋಣಗಳ ಭಾಗವಹಿಸಿದೆ. ಅದರ ಮಾಲೀಕರಾದ
ಸೂಚನೆ,
ಸ್ಪರ್ಧೆಯು ಸಾರ್ವಜನಿಕರಿಗೆ ಮಾತ್ರ, ಮಕ್ಕಳಿಗಿಲ್ಲ. ಅದೇ ರೀತಿ
ಹಲೋ, ಕರೆಕ್ಟ್ ಆರಾಮಿಲ್ಲರು ಮೈಯಲ ಬಾಬಾ ಲಿಂಗಪ್ಪ ಪೂಜಾರರೇನು ಸಬ್ ಜೂನಿಯರ್ ವಿಭಾಗದ ಬರ್ತಾರೆ. ಬರ್ತಾರೆ. ಬರ್ತಾರೆ.
ಎದುರುದ ಕಂಡುಡು ಕೆಸರಡು.
ಇವತ್ತಿನ ವಿಡಿಯೋದಲ್ಲಿ ನಾವು ಆಟಿಯಲ್ಲಿ ನಡೆಯುವಂಥ ಕೆಸಟು ಒಂದು ದಿನ ಈ ಕಾರ್ಯಕ್ರಮವನ್ನು ನೋಡಿಕೊಂಡು ಬಂದೆವು ಸ್ನೇಹಿತರೆ. ನಮ್ಮ ಈಶ್ವರಮಂಗಲದಲ್ಲಿ 4ನೇ ವರ್ಷ ನಡೀತಾ ಇರುವಂಥದ್ದು. ಸೊ ಹಾಗೆಯೇ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿ ಇರುವಂಥ ಬೆಲ್ ಬಟನ್ ಕೂಡ ಆನ್ ಮಾಡಿ ಸ್ನೇಹಿತರೆ. ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ಥರ ಇರಲಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ.